ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ನಗರದ ಕಾಲೇಜಿನ ಕ್ಯಾಂಪಸ್ ಆವರಣದಲ್ಲಿ ನೇಹಾ ಹಿರೇಮಠ ಅವಳನ್ನು ಕೊಲೆ ಮಾಡಿರ್ತಕ್ಕಂತಹ ಫಯಾಜ್ ಘಟನೆ ಖಂಡಿಸಿ ಬೀದರ್ನಲ್ಲಿ ಪ್ರತಿಭಟನೆಗಳು ನಡೆದವು. ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆಗಳು ನಡೆದವು. ತಪ್ಪಿತಸ್ಥ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಿ ಇಂಥ ಘಟನೆಗಳನ್ನು ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಸಂಘಟನೆಗಳು ಆರೋಪಿಸಿದವು ಮತ್ತು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದವು. ಏತನ್ಮಧ್ಯೆ ಬೀದರ್ ನಗರದಲ್ಲಿ ವಿವಿಧ ಸಂಘಟನೆಗಳ ಪ್ರಮುಖರಾದಂತಹ ಶಿವಯ್ಯ ಸ್ವಾಮಿ ಕಮಠಾಣ, ಸಿದ್ದು ಸ್ವಾಮಿ, ವಿಠಲ್ ಕುಂಬಾರ್ ಅವರುಗಳು ಸೇರಿದಂತೆ ಅನೇಕ ಮುಖಂಡರುಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿ ಇಂತಹ ಘಟನೆಗಳ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಂಡು ಘಟನೆಗಳನ್ನು ಮರುಕಳಿಸದಂತೆ ಎಚ್ಚೆತ್ತುಕೊಂಡು ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಬೇಕೆಂದು ಅವರುಗಳು ಒತ್ತಾಯಿಸಿದರು. ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿರುವುದರಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಕಾಲೇಜ್ ಕ್ಯಾಂಪಸ್ ಆಗಲಿ, ಶಾಲಾ ಕಾಲೇಜುಗಳಾಗಲಿ, ಅಂತಹ ಕಡೆಗಳಲ್ಲಿ ಯಾವುದೇ ರೀತಿಯ ರಕ್ಷಣೆ ಇಲ್ಲದಂತೆ ಆಗಿದೆ ಎಂದು ತೀವ್ರ ಕಳವಳ ವ್ಯಕ್ತಪಡಿಸಿದ ಶಿವಯ್ಯ ಸ್ವಾಮಿ, ವೈಜನಾಥ್ ಕಮಠಾಣೆ, ವಿಠ್ಠಲ್ ಕುಂಬಾರ್, ಸೋಮು ಮುಧೋಳ್ ಅವರುಗಳು ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಕಠಿಣ ಕ್ರಮಕ್ಕೆ ಮುಂದಾಗಲು ಸರ್ಕಾರಕ್ಕೆ ಮನವಿಯನ್ನು ಮಾಡಿದರು. ಬನ್ನಿ, ವಿಡಿಯೋ ಮುಗಿಯುವವರೆಗೆ ಏನು ಹೇಳಿದ್ದಾರೆ, ಮನವಿ ಏನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೇಳೋಣ ಬನ್ನಿ. ರಾಮಕೃಷ್ಣನ್ ಸಾಲೆಯವರು ಮಾತನಾಡಿ ಘಟನೆಯ ವಿವರವನ್ನು ತಿಳಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿದರು.
ಕೈಗಳು ಇದ್ದರೂ ಕೂಡ ಅವರೆಲ್ಲರೂ ಕೂಡ ಆದ್ರೆ ಕೇವಲ ಒಬ್ಬರನ್ನು ತಗೊಂಡಿವಂತ ಅವ್ರ ತಂದೆಯವರು ಹೇಳಿದ ಹಾಗೆ ನಾಲ್ಕು ಜನ ಇದ್ದಾರೆ ಅಥವಾ ಇನ್ನೂ ಹೆಚ್ಚಿನ ಜನ ಇದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ತನಿಖೆ ಒಳಪಡಿಸಿ ಅವರನ್ನು ತಕ್ಷಣ ಬಂಧಿಸುವಂತ ಕೆಲಸ ಈ ಸರ್ಕಾರ ಮಾಡಬೇಕಾಗಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಯಾಕಂದ್ರೆ ನಾವು ನೋಡ್ತಾ ಇದೀವಿ ಈ ಘಟನೆ ಈ ರೀತಿ ಇಲ್ಲಿಗೆ ಇದು ಆದ್ರೆ ಪ್ರತಿನಿತ್ಯ ಇವತ್ತು ನಮ್ಮಲ್ಲಿರುವಂತ ನಾವು ನಮ್ಮ ಮಹಿಳೆಯರು ಹೊರಗೆ ಬಂದೇನಪ್ಪ, ವಿಶೇಷವಾಗಿ ವಿದ್ಯಾರ್ಥಿಗಳು ಕಾಲೇಜು ಮನೆಯಿಂದ ಹೊರಗೆ ಬರ್ಬೇಕು ಅಂತ ಭಯ ಭಯಭೀತಿಯ ವಾತಾವರಣದಲ್ಲಿದ್ದಾರೆ. ನಿನ್ನೆ ನನ್ನ ಜೊತೆ ಅನೇಕ ಪಾಲಕರನ್ನು ಬೀದರಲ್ಲಿ ಕೂಡ ಮಾತಾಡಿದ್ರು, ಇಲ್ಲ ನೋಡಿ ಈ ರೀತಿ ಆದ್ರೆ ಬಹಳ ದೊಡ್ಡ ಸಮಸ್ಯೆ ಆಯ್ತು. ಯಾಕಂದ್ರೆ ತಾವೆಲ್ಲ ನೋಡಿದ್ವಿ ಬೀದರಲ್ಲಿ ಕೂಡ ಪೂಜಾ ಹಡಪದವ್ರದ್ದು ಘಟನೆ ಯಾವ ರೀತಿ ಮರುಕಳಿಸುತ್ತೆ ಆ ಸಂದರ್ಭದಲ್ಲಿ. ಸೊ ಅಂತ ಘಟನೆಗಳು ಇನ್ನೂ ಕೂಡ ಇವತ್ತು ನಾವೆಲ್ಲರೂ ಜಾಗೃತ ಆಗಬೇಕು. ಯಾಕಂದ್ರೆ ನಮ್ಮ ಪಾಲಕರು ನಮ್ಮ ಮಕ್ಕಳಿಗೆ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಕೊಡದೇ ಇದ್ದಾರೆ ಮುಂಬರುವ ದಿನ ಬಹಳ ದೊಡ್ಡ ಅನಾಹುತ ನಮ್ಮ ಜಿಲ್ಲೆ ಕೂಡ ಇದೆ ಅಂತ ಅನೇಕ ಪಾಲಕರು ತಮ್ಮ ಗೋಳನ್ನ ತಗೊಂಡಿದ್ದಾರೆ. ಸೊ ಇದು ಬೀದರ್ ಜಿಲ್ಲೆಯಲ್ಲೂ ಕೂಡ ಶಾಲಾ ಕಾಲೇಜುಗಳಲ್ಲಿ ಅನೇಕ ಘಟನೆಗಳು ಆಗಿರೋದು ನಾವು ನೋಡ್ತಾ ಇದ್ದೀವಿ, ಪಾಲಕರು ಬಂದು ಹೇಳ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ಇವತ್ತು ನಮ್ದೇನು ಸ್ಟೇಟ್ ರಾಜ್ಯ ಮತ್ತು ಕೇಂದ್ರ ಗುಪ್ತಚರ ಇಲಾಖೆ ಇದೆ. ಸೊ ಅವುಗಳನ್ನ ಏನಪ್ಪಾ ಅಂದ್ರೆ ರಿಯಾಲಿಟಿ ಮೇಲೆ ಟೆಸ್ಟ್ ಮಾಡ್ಬೇಕಂತ ಘಟನೆಗಳಿರುವಂಥ ರೂವಾರಿಗಳನ್ನ ಮತ್ತು ಅಂಥವ್ರು ಎಲ್ಲೆಲ್ಲಿ ಯಾವ ರೀತಿ ನಿಗಾ ವಿಶೇಷ ನಿಗಾ ಇಡಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಈಗಾಗಲೇ ಸಂಬಂಧ ಏನಪ್ಪಾ ಅಂದ್ರೆ ನಮ್ಮ ಧಾರವಾಡ ಹುಬ್ಬಳ್ಳಿ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ಈಗ ಏನ್ ಮರ್ಡರ್ ಕೇಸ್ ಆಗ್ಯದ ನೇಹಾ ಹಿರೇಮಠರು ಅಂತವ್ರಿಗೆ ಏನಪ್ಪಾ ಅಂದ್ರ ತಕ್ಷಣ ಆದಂತ ಒಂದು ತೀಕ್ಷ್ಣ ಆ, ಶಿಕ್ಷೆ ಆಗ್ಬೇಕಂತ ಹೇಳಿದಾರೆ. ಅವ್ರೇನ್ ಮಾನ್ಯ ಸಚಿವರು ಏನ್ ಹೇಳಿದ್ರು ಅಂದ್ರೆ, ಆ, ದೇಶದಲ್ಲಿ ಇಂಥ ಘಟನೆಗಳಿಗೆ ಎನ್ಕೌಂಟರ್ ಕಾನೂನು ಬರ್ಬೇಕಂತ ಹೇಳಿದ್ದಾರೆ ಮಾನ್ಯ ಸಚಿವರು. ಸೊ ಇದರಲ್ಲಿ ಏನಂತ ನಾವು ವಿನಂತಿ ಮಾಡ್ಕೋತೀವಿ, ಈ ಘಟನೆ ಏನಾಗ್ಯದ ಕೇವಲ ಇಲ್ಲಿಗೆ ಅಂದ್ರೆ ಕೇವಲ ಕಸ್ಟಡಿ ತಗೊಂಡ್ರ ಕಸ್ಟಡಿ ತಗೊಂಡ್ರ ಕೇವಲ ಸಾಧ್ಯ ಇಲ್ಲ. ಇಂಥ ಏನ್ ಘಟನೆಗಳಾಯ್ತವ ಇವತ್ತು ಇವತ್ತು ಮರ್ಡರ್ ಆಗಿರ್ಬೋದು ಮತ್ತೆ ರೇಪ್ ಆಗಿರ್ಬೋದು, ಇಂಥ ಘಟನೆಗಳಿಗೆ ತಕ್ಷಣ ಆರೋಪಿಗೆ ಯಾಕಂದ್ರೆ ವಿಶೇಷ ಆ, ಕಾನೂನುಗಳು, ಆಕ್ಟ್ಸ್, ಕಾಯ್ದೆಗಳು ಸಮಯಕ್ಕೆ ಅನುಗುಣವಾಗಿ ಬದಲಾಗಿರುವುದು ಅನಿವಾರ್ಯ ಆಗ್ಯದ. ಸೊ ಹಾಗಾಗಿ ಇಂಥ ಘಟನೆಗಳು ನಡೆದಾಗ ಇವತ್ತ ಇಂಥ ಘಟನೆಗಳಿಗೆ ವಿಶೇಷವಾಗಿ ಏನಪ್ಪಾ ತಕ್ಷಣ ಗಲ್ಲು ಶಿಕ್ಷೆ ವಿಧಿಸ್ಬೇಕಂಬುದು ಎಲ್ಲರಿಗೂ ಏನಪ್ಪಾ ಅಂದ್ರೆ ಗಲ್ಲು ಶಿಕ್ಷೆ ಯಾವ ರೀತಿ ಎನ್ಕೌಂಟರ್ ಮಾಡೋಣ ಅಂತ ಹೇಳ್ತಾರ ಅಥವಾ ಬೇರೆ ಬೇರೆ ಮಾಡೋಣ ಅಂತ ಹೇಳ್ತಾರ, ಆ ರೀತಿ ತಕ್ಷಣ ಘಟನೆ ಅಂತ ಏನಪ್ಪಾ ಅಂದ್ರೆ ಗಲ್ಲು ಶಿಕ್ಷೆ ಅಂತ ಕಾನೂನು ಆಗ್ಬೇಕು. ಜೊತೆಗೆ ಇದರಲ್ಲಿ ವಿಳಂಬ ಮಾಡದೆ ಬೇರೆಗೆ ಏನಪ್ಪಾ ಅಂದ್ರೆ ಯಾವುದೇ ರಾಜಕೀಯ ಬಣ್ಣ ಕೊಡದೆ, ಯಾವುದೇ ಜಾತಿ ಬಣ್ಣ ಕೊಡದೆ ಏನಪ್ಪಾ ಅಂದ್ರೆ ಈ ರಾಜ್ಯ ಸರ್ಕಾರ ಆ ಉಳಿದಂತ ಆರೋಪಿಗಳು ಬಿಡುವಂತ ಕೆಲಸ ಮಾಡಬೇಕು. ಇಲ್ಲ ಅಸಮರ್ಥರಿದ್ರಂದ್ರೆ ರಾಜ್ಯ ಸರ್ಕಾರ ಸಾಧ್ಯ ಇಲ್ಲ ಅಂದ್ರೆ ಈ ತನಿಖೆಯನ್ನು ಸಂಪೂರ್ಣ ಎನ್ I ವಹಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ.
ನಮ್ಮ ಸಂಘಟನೆಯ ನಿರ್ದೇಶಕರು ಈ ವಿಷಯವಾಗಿ ಹಲವಾರು ಮಾಹಿತಿಗಳನ್ನು ನೇಹಾ ಹಿರೇಮಠ ಬಗ್ಗೆ ಹೇಳಿದ್ದಾರೆ. ನೇಹಾ ಹಿರೇಮಠ ಬಗ್ಗೆ ಮಾ ಎಷ್ಟು ನಾವು ರೊಚ್ಚಿಗೆ ಹೇಳಲಿಕ್ಕೆ ಅಥವಾ ಪ್ರಜೆಗಳು, ಕರ್ನಾಟಕದ ಜನರು ರೊಚ್ಚಿಗೆ ಹೇಳಲಿಕ್ಕೆ ಹಲವಾರು ಕಾರಣಗಳಿವೆ. ಇದೇ ಒಂದು ವಿಷಯ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೀಗೆ ಏನು ಯಾರೂ ಕಲ್ಪನೆ ಮಾಡಬಾರ್ದು. ಯಾಕಂದ್ರೆ ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಒಂದು ವಾರದ ಕೆಳಗೆ ಬೆಳಗಾವಿಯ ಮ ಒಂಟಿಮರಿ ಗ್ರಾಮದಲ್ಲಿ ದಲಿತ ಮಹಿಳೆಯನ್ನು ಕಂಬಕ್ಕೆ ಕಟ್ಟಿ ಬೆತ್ತಲೆ ಮಾಡಿದ್ದಾರೆ. ರಾಜ್ಯದಲ್ಲಿ ರಾಜ್ಯಸಭಾ ಚುನಾವಣೆ ಸಮಯದಲ್ಲಿ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿ ಎಬ್ಬಿಸಿದ. ಏನ್ ಮಾಡಿದ್ರಿ? ಏನೂ ಮಾಡಿಲ್ಲ. ಅವ್ರನ್ನೆಲ್ಲ ಬಿಟ್ಟು ಗಾಳಿಗೆ ತೂರಾಡ್ಬಿಡ್ತಾ ಇದ್ದಾರೆ ಇಂಥ ವಿಷಯಗಳನ್ನೆಲ್ಲ. ಬೆಂಗಳೂರಿನ ರಾಮ್ ರಾಮೇಶ್ವರ ಹೋಟೆಲ್ನಲ್ಲಿ ಬಾಂಬ್ ಬಿಟ್ಟರು, ಅವ್ರಿಗೆ ಇನ್ನೂ ಹುಡುಕ್ಲಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಹಿಡಿತು ಒಂದು ನಾಲ್ಕು ಜನರಿಗೆ ಹಿಡಿದಿದ್ದಾರೆ ಅಂತ ಹೇಳ್ತಾರೆ, ಆದ್ರೆ ಅವ್ರನ್ನ ಯಾರನ್ನ ಫೋಟೋಗಳನ್ನು ತೋರಿಸಿ ಮುಂದೂಡ್ತಾ ಇದ್ದಾರೆ ಅದನ್ನ. ಆಮೇಲೆ ಮೊಬೈಲ್ ಅಂಗಡಿಗಳಲ್ಲಿ ಹನುಮಾನ್ ಚಾಲೀಸ ನುಡಿಸಬಾರ್ದು, ಅವ್ರನ್ನ ದಾಂಧಲೆ ಮಾಡಿ ಹಲ್ಲೆ ಮಾಡ್ತಾ ಇದ್ದಾರೆ. ವಿದ್ಯಾರಣ್ಯಪುರದಲ್ಲಿ ರಾಮನವಮಿ ವೇಳೆ ಜೈ ಶ್ರೀರಾಮ್ ಅಂದರೆ ಸಾಕು, ಅವರಿಗೆಲ್ಲ ಹಲ್ಲೆ ಮಾಡಿ ಹೊಡೆದು ಓಡಿಸಿದ್ದಾರೆ. ಮಡಿಕೇರಿಯಲ್ಲಿ ಹಿಂದೂ ಯುವಕನ ಯುವಕನಿಗೆ ಕಾರ್ ಒಂದು ಹತ್ತಿಸಿ ಆ ಕಾರ್ಯ ಕಾರ್ಯಕರ್ತನನ್ನ ಹೊಡೆದಿದ್ದಾರೆ, ಕಾರ್ ಮುಂದಕ್ಕೆ ಒಯ್ದು. ಗದಗ್ನಲ್ಲಿ ಒಂದೇ ಕುಟುಂಬದ ನಾಲ್ಕು ಜನರು ಅವ್ರನ್ನ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮೈಸೂರಿನಲ್ಲಿ ದೇಶಭಕ್ತಿ ಹಾಡುವಂತಹ ಯುವಕನಿಗೆ ಥಳಿತ ಮಾಡಿದ್ದಾರೆ.
ಬಾಂಬ್ ಸ್ಫೋಟ, ಹಲ್ಲೆ, ಥಳಿತ, ಬಹಿರಂಗವಾಗಿ ಹಿಂದೂಗಳನ್ನು ಧಮಕಿ ಹಾಕುವುದು, ಸಾಲು ಸಾಲು ಹತ್ಯೆಗಳು, ದೂರು ಕೊಟ್ಟರೂ ಕೇಳುವವರಿಲ್ಲ. ಗಂಭೀರ ವಿಷಯಗಳನ್ನು ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಈ ನೇಹಾಳ ವಿಷಯದಲ್ಲಿ ಗೃಹ ಮಂತ್ರಿಗಳೇ ಹೇಳ್ತಾ ಇದ್ದಾರೆ, ಅದೇನೋ ಬೇರೆ ಪರ್ಸನಲ್ ಇದೆ, ಅವರವ್ರದ್ದು ಲವ್ ಜಿಹಾದ್ ಇದೆ, ಅವ್ರೇನು ಮಾಡ್ ಮದುವೆ ಮಾಡ್ಕೋತ ಅಂದಿರು ಅಂತ. ಮಾಡ್ಕೋದಿಲ್ಲ ಅಂದ್ರೆ ಏನು ಕೊಲೆ ಮಾಡ್ಬೇಕಾ? ಅವತ್ತು ಮಾಡ್ಕೋತ ಅಂದಿರಬಹುದು, ಏನೋ ಪ್ರೀತಿ ಇರ್ಬೋದು. ಇವತ್ತಕ್ಕೆ ಒಲ್ ಅಂತಾಳ, ಕಾನೂನು ಇದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಒಲ್ ಅಂದ್ರೆ ಬಿಟ್ಟು ಬಿಡ್ಬೇಕಾಗ್ತದೆ. ನೀವು ಹಲ್ಲೆ ಮಾಡುವಂಥ ಇದು ಅಮಾನುಷ, ಇಂಥ ಕ್ರೌರ್ಯ ಕೆಲಸಗಳು ಬಹಳಷ್ಟು ನಡೀತಾ ಇವೆ. ಇದು ಒಂದೇ ಘಟನೆ ಲವ್ ಜಿಹಾದಿಂದಿಲ್ಲ, ರಾಜ್ಯ ತುಂಬ ಇಂಥವೆಲ್ಲ ಲವ್ ಜಿಹಾದ್ ಘಟನೆಗಳು ನಡೀತಾ ಇವೆ. ಇವು ನಡಿಬಾರ್ದು, ಇದಕ್ಕೆಲ್ಲವೂ ಕಟಿಬದ್ಧವಾದಂಥ ಒಂದು ಕಾನೂನನ್ನು ತರಬೇಕು. ಆಮೇಲೆ ಸಮಾಜಘಾತಕ ಶಿಕ್ಷಣವನ್ನು, ಸಮಾಜಘಾತಕ ವಿಷಯಗಳನ್ನು ಹಿಡಿದು ಶಿಕ್ಷಿಸಲು ನಿಧಾನವಾಗಿ ಧೋರಣೆಗಳನ್ನು ಮಾಡ್ತಾ ಇದ್ದಾರೆ. ಭುವನ ಭುವನ್ ಪುಣ್ಣಮ್ಮ ಮೇಲೆ ದೌರ್ಜನ್ಯ ಎಸಗಿದ ಎರಡು ಮೂರು ನಿಮಿಷದಲ್ಲಿ ಇಪ್ಪತ್ತ್ ಮೂವತ್ತು ಮುಸ್ಲಿಮರು ಬಂದು ಅಟ್ಯಾಕ್ ಮಾಡ್ತಾರೆ. ಇದೆಲ್ಲ ಅವರು ಸಂಘಟಿತರಾಗಿ ಒಂದು ಯೋಜನಾಬದ್ಧವಾಗಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇಂಥವೆಲ್ಲ ಗೊತ್ತಿದ್ದು ಸಹಿತ ಸರ್ಕಾರ ಕಣ್ಮುಚ್ಚಿ ಕುಂತಿದೆ. ಇಂಥ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳುತ್ತೇವೆ. ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ. ಕೊಲೆಯ ಆಕಸ್ಮಿಕ ಅಂಥೇಳಿ ಗೃಹ ಮಂತ್ರಿಗಳು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಬಹಳ ಗೊಂದಲಕಾರಿ ಮತ್ತು ಬಹಳ ನಮ್ಮ ಮನಸ್ಸಿಗೆ ಬೇಜಾರಾಗುವಂಥ ವಿಷಯ ಇದೆ. ಆ ಕೊಲೆ ಅಂದ್ರೂ ಆಕಸ್ಮಿಕ ಆಗೋದಿಲ್ಲ. ಅವು ಎದುರ ಎದುರೇ ಹನ್ನೊಂದು ಸಾರಿ ಚುಚ್ಚಿ ಕಾಲೇಜ್ ಗ್ರೌಂಡ್ನಲ್ಲಿ ಮಾಡ್ತಾ ಇದ್ದಾನೆ. ಆಕಸ್ಮಿಕ ಅಂದ್ರೆ ಏನು? ಇವ ಚಾಕು ಹಿಡ್ಕೊಂಡು ನಿಂತಿದ್ದ, ಅವು ಒಂದು ಮ್ಯಾಲ ಬಿದ್ದನ, ಚಾಕು ಹತ್ಯೆ ಕೊಲೆ ಆಗ್ಯದ, ಇದು ಆಕಸ್ಮಿಕ ಇರ್ಬೋದು. ಆದರೆ ಎದುರ ಗ್ರೌಂಡ್ನಲ್ಲೇ ಹನ್ನೊಂದು ಸಾರಿ ಚುಚ್ಚುವಂಥ ಸಮಯ ಇದು ಆಕಸ್ಮಿಕ ಇಲ್ಲ, ಉದ್ದೇಶಪೂರ್ವಕವಾಗಿದೆ. ಇಂಥವನ್ನೆಲ್ಲ ಖಂಡನೆ ಮಾಡ್ತೀವಿ. ಮತ್ತು ಸರ್ಕಾರ ಇದಕ್ಕೆ ಆದಷ್ಟು ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟು ಇವುಗಳನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಬೇಕು. ಅವರು ತಮ್ಮದೇ ಆದ ಮುಂದಿನಲ್ಲಿ ಇದ್ದಾರೆ. ಇದು ಯಾವುದೋ ಒಂದು ಸಮಾಜಕ್ಕೆ ಓಲೈಕೆ ಮಾಡುವಂಥ ವಿಚಾರಗಳನ್ನು ನಾವು ನೋಡ್ತಾ ಇದ್ದೇವೆ. ಇವುಗಳು ಇನ್ನು ಮುಂದೆ ಸಂಭವಿಸುವುದಿಲ್ಲ, ಸಂಭವಿಸಬಾರದು ಮತ್ತು ನಾವು ಸಹಿಸುವುದೂ ಇಲ್ಲ. ಇಷ್ಟು ಹೇಳಿ ನಾನು ವರದಿಯನ್ನು ಮುಗಿಸ್ತೇನೆ.
ಅದನ್ನು ಕಡಿಯುವ ಹಕ್ಕಿಲ್ಲ. ನಮ್ಮ ಮನೆ ಮುಂದೆ ನಾವೇ ಎರಡು ಗಿಡ ಹಚ್ಚಿದ್ರ ಅದನ್ನು ಕಡಿಯುವ ಹಕ್ಕು ನನಗೆ ಇಲ್ಲ. ಒಂದು ಬೀದಿ ನಾಯಿ ಕೊಲೆ ಮಾಡೋದು ಹಕ್ಕಿಲ್ಲ. ಅಂಥದ್ದು ಹೋಗಿ ಈ ಒಂದು ಮುಂದ ಪ್ರಜ್ವಲಿಸಬೇಕಾದ ಸಮಾಜದಲ್ಲಿ ಆಕಿ ಪಾಪ ಎಮ್ ಸಿ ಎನೋ ಎಮ್ ಎಸ್ ಸಿನೋ ಓದ್ತಾ ಇದ್ದಳು. ಎಕ್ಸಾಮ್ ಸಲುವಾಗಿ ಗ್ರೌಂಡ್ನಾಗ ಬಂದು ಬಂದಾಗ ಅದನ್ನೇ ಕಾಯ್ಕೊಂಡು ಕೂತು ಇಂಥ ಒಂದು ಟೆರರಿಸ್ಟ್ ಟೈಪ್ ಬಂದು ಆಕೆಯನ್ನು ಹತ್ಯೆ ಮಾಡ್ತಾನೆ, ಅದು ಚಾಕು ತಕೊಂಡು ಹತ್ಯೆ ಮಾಡ್ತಾನ ಅಂದ್ರೆ ಇದು ಎಲ್ಲದ ಇದು ಮಾನವೀಯತೆ?
ಈ ಇದನ್ನು ಈ ವಿಷಯವನ್ನು ರಾಜಕೀಯ ತರಬೇಡ್ರಿ. ಈ ಈಗ ಸದ್ಯ ಇರುವಂಥ ರಾಜಕೀಯ, ಈಗ ಸದ್ಯ ಇರುವಂಥ ಸರ್ಕಾರ ಇದನ್ನು ಕೈ ಎತ್ತಿಕೊಂಡು ಸಿ ಬಿ ಐ ತನಿಖೆ ವಹಿಸಿ ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿದ್ರೆ ಅದಕ್ಕೊಂದು ಶಿಕ್ಷೆ ಆಗಬೇಕು. ಶಿಕ್ಷೆ ಆದರೆ ಮುಂದೆ ನಾವೆಲ್ಲ ಫ್ರೀಯಾಗಿ ರೋಡ್ ಮೇಲೆ ಓಡಾಡ್ಬಹುದು. ಇಲ್ಲಾಂದ್ರೆ ನಾವು ಭಯದಲ್ಲೇ ಬದುಕಬೇಕಾಗ್ತದೆ. ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವ್ರು ಏನು ಹೇಳಿದ್ರು? ಆರಾಮವಾಗಿ ಓಡಾಡಿದ್ರ ಅದು ರಾಮರಾಜ್ಯ ಅಂತ ಹೇಳಿದ್ರು. ಎಲ್ಲಿದೆ ರಾಮರಾಜ್ಯ? ದಿನಾ ಬೆಳಗ್ಗೆ ಅಂದ್ರೆ ದಂಗೆಗಳು, ಕೊಲೆ, ಬರೇ ಇದೇ ನಡೀತಾ ಇದೆ. ಇದನ್ನು ತಡಿಬೇಕು. ಸರ್ಕಾರ ಕ್ರಮ ಕೈಗೊಳ್ತಿರ್ಬೋದು, ಆದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ತಗೋಬೇಕು. ಮಹಿಳೆ ಅದು ಪಾಪ ಸ್ಟೂಡೆಂಟು, ವಿದ್ಯಾರ್ಥಿನಿಯಾಗಿ ಅಲ್ಲೇ ಆಕಿನ ಜೀವನವನ್ನು ಮುಕ್ತಗೊಳಿಸ್ತಾರ ಮುಂದಿನ ಭವಿಷ್ಯ ಏನು? ಹೆಣ್ಣು ಭ್ರೂಣ ಹತ್ಯೆ ಮಾಡಬೇಡ್ರಿ, ಹತ್ಯೆ ಮಾಡ್ ಅವಾಗ ಹೇಳಿದ್ರು ನೀವು ದೊಡ್ಡವರಾಗಿದ್ಮೇಲೆ ಹತ್ಯೆ ಮಾಡ್ತೇವೆ ಅಂದ್ರೆ ಇದಕ್ಕೆ ಏನು ಕಾನೂನು ಅದ? ಕಾನೂನು ಸುವ್ಯವಸ್ಥೆಯಲ್ಲಿ ಇರಬೇಕು. ಹೆಣ್ಮಕ್ಳು ನಮ್ಮ ಒಂದು ಆರಾಮಾಗಿ ಓಡಾಡುವಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರಂತೆ ಇದು ರಾಮರಾಜ್ಯ ಅಂದ್ರೆ ರಾಮರಾಜ್ಯ ಆಗ್ಬೇಕು, ಇದು ರಾಕ್ಷಸ ರಾಜ್ಯ ಆಗ್ಲತ್ತದ. ಇದು ಹೆಣ್ಮಕ್ಳು ಆಗಲ್ಲ. ಇದು ಅಷ್ಟು ಒಳ್ಳೆ ವ್ಯಕ್ತಿ ಆಗ್ಬಿಟ್ಟ. ಲತಾ ಮಂಗೇಶ್ಕರ್ ತಗೋರಿ, ಅವ್ರು ಒಬ್ಬ ರಾಜ್ಕುಮಾರನ್ನ ಪ್ರೀತಿಸಿದ್ರು. ಅವ್ರು ವಲ್ಲ ಅಂದಾಗ ಇವ್ರು ತಮ್ಮ ಹಾದಿಯನ್ನು ನೋಡ್ಕೊಂಡು ಮುಂದೆ ಇಡೀ ವಾಯ್ಸ್ ಆಫ್ ನೇಷನ್ ಆದ್ರು ಲತಾ ಮಂಗೇಶ್ಕರ್. ನಿಮಗೆ ಕೊಲೆನೇ ಪರಿಹಾರ ಅದನ್ನ ಅದನ್ನ ಬಿಟ್ಟು ಬಿಡ್ರಿ. ಯುವ ಯುವ ಪೀಳಿಗೆಗೆ ನಾನು ಹೇಳ್ತಾ ಇದ್ದೀನಿ, ಅದನ್ನ ಸಂಯಮದಿಂದ ವರ್ತಿಸ್ರಿ, ಅದನ್ನ ಟರ್ನ್ ಮಾಡ್ಕೊರಿ, ನೀವು ಬದಲಾಯಿಸ್ರಿ. ನಿಮಗಿಂತ ದೊಡ್ಡ ವ್ಯಕ್ತಿ ಸಮಾಜದಾಗ ಯಾರೂ ಆಗಲ್ಲ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲತಾ ಮಂಗೇಶ್ಕರ್ ಇರ್ಬೋದು, ಎಲ್ಲ ಕೊಲೆಯಲ್ಲಿ ಅಂತ್ಯ ಆಗಬಾರ್ದು. ಮುಂದೆ ನೀವು ದೊಡ್ಡ ಸಾಹಿತಿ ಆಗಬೇಕು. ವಾಯ್ಸ್ ಆಫ್ ನೇಷನ್ ಇವತ್ತು ಲತಾ ಮಂಗೇಶ್ಕರ್ ಹೆಂಗ ಸಮ ಒಂದು ದೇಶಕ್ಕೆ ಅವರು ಕೊಡುಗೆ ಕೊಟ್ಟಿದ್ದಾರೆ. ಇಷ್ಟರಲ್ಲೇ ಒಂದು ಸಣ್ಣ ಒಂದು ಲವ್, ಇದು ಪ್ರೀತಿ, ಇದು ವಯಸ್ಸಿನಾಗ ಇರ್ತದ. ಅದನ್ನು ಸ್ವಲ್ಪ ಸಂಯಮದಿಂದ ವರ್ತಿಸಿದ್ರೆ ನಿಮ್ಮ ಏಳಿಗೆ ಒಳ್ಳೆಯ.
ನಮ್ಮ ಸಮಾಜದ ಸಹೋದರಿ ನೇಹಾ ಅವ್ರನ್ನ ಏನು ಹನ್ನೊಂದು ಸಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಆರೋಪಿಯನ್ನು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನು ಪಶು ವೈದ್ಯ ಆಗಿರುವ ಹೈದ್ರಾಬಾದ್ನಲ್ಲಿ ಏನು ಗ್ಯಾಂಗ್ ರೇಪ್ ಆಯಿತು ದಿಶಾನ ಹುಡುಗಿ ಮೇಲೆ, ಅವ್ರನ್ನ ಏನು ಮಹಬೂಬ್ ನಗರ್, ಶಾದಾನಗರ್ ಮಧ್ಯೆ ಮಜರ್ಕನ್ ಕರ್ಕೊಂಡೋಗಿ ಪೊಲೀಸ್ನವರು ಎನ್ಕೌಂಟ್ರ್ ಮಾಡಿ ಬಿಸಾಕಿದ್ರು. ಅದೇ ಥರ ಈ ಆರೋಪಿಯನ್ನು ಸಹ ಮಜೂರು ಮಾಡಕ್ಕೆ ಕರ್ಕೊಂಡೋಗಿ ಪೊಲೀಸ್ ಇಲಾಖೆ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕಂತೇಳಿ ಬಿಸಾಕಲಿಕ್ಕೆ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕ್ರಮ ಕೈಗೊಂಡು ಸಂಬಂಧಪಟ್ಟ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆದೇಶ ನೀಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆ ನಾವು ಕರ್ನಾಟಕ ರಕ್ಷಣಾ ಒತ್ತಾಯ ಮಾಡಿ ನನ್ನ ಮಾತಿಗೆ ವಿರಾಮ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.